ಹಾಯ್ ಫ್ರೆಂಡ್ಸ್, 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಯಾವಾಗ ನಡೀತು ಅಂದರೆ ಜೂನ್ 21, 2024ರಲ್ಲಿ. ಎಲ್ಲಿ ನಡೀತು ಅಂತಂದರೆ ಜಮ್ಮು. ಜರುಗಿದಂತಹ ಸ್ಥಳ ಎಲ್ಲಿದೆ ಅಂತಂದರೆ Sher e Kashmir International Convention Centre, Jammu ಮತ್ತು ಕಾಶ್ಮೀರದಲ್ಲಿ ಶ್ರೀನಗರದಲ್ಲಿ ನಡೆಯಿತು. ಯಾವಾಗ ನಡೀತು ಅಂದರೆ ಜೂನ್ 21ರಲ್ಲಿ ನಡೆಯಿತು. ಎಷ್ಟನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂದರೆ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಇದ್ರ ಧ್ಯೇಯ ವಾಕ್ಯ ಏನಾಗಿತ್ತು ಅಂದರೆ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ, ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ. ನೋಡಿ, ಜೂನ್ 21ರಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶ್ರೀನಗರದಲ್ಲಿನ ದಾಲ್ ಸರೋವರ ದಡದಲ್ಲಿರುವಂತಹ ಶೇರ್ ಇ ಕಾಶ್ಮೀರ್ ಅಂತಾರಾಷ್ಟ್ರೀಯ ಸಮ್ಮೇಳನ ಕೇಂದ್ರದಲ್ಲಿ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಎಂಬ ಧ್ಯೇಯವಾಕ್ಯದೊಂದಿಗೆ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಡೆಯಿತು. ಮುಖ್ಯ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿಯವರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಸಂಖ್ಯೆಯಲ್ಲಿ ಭಾಗವಹಿಸಿರ್ತಾರೆ. ನೆಕ್ಸ್ಟ್, ವಿದ್ಯಾರ್ಥಿಗಳೊಂದಿಗೆ ಪ್ರಧಾನಮಂತ್ರಿಯವರು ಮಾತಾಡಿರ್ತಾರೆ. ಅವೆಲ್ಲ ಇಂಪಾರ್ಟೆಂಟ್ ಆಗಲ್ಲ. ನೆಕ್ಸ್ಟ್, ಈ ಸಂದರ್ಭದಲ್ಲಿ ಜಮ್ಮು ಮತ್ತು ಕಾಶ್ಮೀರದ 50 ಮತ್ತು 50ರಿಂದ 60 ಸಾವಿರ ಜನರು ಯೋಗದಲ್ಲಿ ಭಾಗವಹಿಸಿರ್ತಾರೆ. ಪ್ರಧಾನಮಂತ್ರಿಯವರು ಕಾಮನ್ ಯೋಗ ಪ್ರೋಟೋಕಾಲ್ ಅಧಿವೇಶನದಲ್ಲಿ ಭಾಗವಹಿಸಿರ್ತಾರೆ. ಕಾಮನ್ ಯೋಗ ಪ್ರೋಟೋಕಾಲ್ ಅಧಿವೇಶನದಲ್ಲಿ ಭಾಗಿಯಾಗಿರ್ತಾರೆ. ಶತಾಯುಷಿ ಫ್ರೆಂಚ್ ಮಹಿಳೆ ಶಾರ್ಲೆಟ್ ಚಾಂಪೇನ್ ರವರಿಗೆ ಪದ್ಮಶ್ರೀ ಗೌರವ ಲಭಿಸಿದೆ. ಫ್ರಾನ್ಸ್ನಲ್ಲಿ ಯೋಗವನ್ನು ಜನಪ್ರಿಯಗೊಳಿಸಿದ್ದಕ್ಕಾಗಿ ಶಾರ್ಲೆಟ್ ಅವರವರಿಗೆ ಭಾರತ ಸರ್ಕಾರ ನೀಡುವಂತಹ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಎಂದು ಪ್ರಧಾನಿ ಹೇಳಿದರು. ನೆಕ್ಸ್ಟ್, ಯೋಗಕ್ಕಾಗಿ ಸಂಬಂಧಿಸಿದ ಕೆಲವೊಂದು ಪ್ರಮುಖ ಕಾರ್ಯಕ್ರಮಗಳ ಬಗ್ಗೆ ಸ್ಪರ್ಧಾ ವಿಜೇತ ಮ್ಯಾಗಝಿನಲ್ಲಿ ಕೊಟ್ಟಿದ್ದಾರೆ. ದೃಷ್ಟಿಹೀನರಿಗಾಗಿ Common Yoga Protocol book in Braille ಲಿಪಿ. ದೃಷ್ಟಿಹೀನರಿಗಾಗಿ Common Yoga Protocol book in Braille ಲಿಪಿಯಲ್ಲಿ, ದೃಷ್ಟಿಹೀನರಿಗಾಗಿ Common Yoga Protocol book in Braille ಲಿಪಿಯಲ್ಲಿ ನೀಡಿದ್ದಾರೆ. ನೆಕ್ಸ್ಟ್, ಯಾವ ಸಚಿವಾಲಯ ಬಿಡುಗಡೆ ಮಾಡಿದೆ ಅಂದರೆ ಆಯುಷ್ ಸಚಿವಾಲಯವು ಯೋಗ ಕಲಿಯಲು ಅಥವಾ ಅಭ್ಯಾಸ ಮಾಡಲು ಈ ಲಿಪಿಯನ್ನು ಬಿಡುಗಡೆ ಮಾಡಿದೆ. ಯಾರಿಗಾಗಿ ಅಂದರೆ ದೃಷ್ಟಿಹೀನರಿಗಾಗಿ. ಯಾವುದು ಪ್ರೋಟೋಕಾಲ್ ಅಂತಂದರೆ ಕಾಮನ್ ಯೋಗ ಪ್ರೋಟೋಕಾಲನ್ನು ಬಿಡುಗಡೆ ಮಾಡಿದೆ. ಯಾವ ಲಿಪಿಯಲ್ಲಿದೆ ಅಂದರೆ ಬ್ರೈಲ್ ಲಿಪಿಯಲ್ಲಿದೆ. ಯಾರಿಗಾಗಿ? ದೃಷ್ಟಿಹೀನರಿಗಾಗಿ. ನೆಕ್ಸ್ಟ್, ಪ್ರೊಫೆಸರ್ ಆಯುಷ್ ಕಾಮಿಕ್ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಈ ಪುಸ್ತಕವು ಮಕ್ಕಳು ಆಸಕ್ತಿಯಿಂದ ಮತ್ತು ಮನೋರಂಜನೆಯಿಂದ ಯೋಗ ಕಲಿಬೇಕಂತಂದರೆ ಅಭ್ಯಾಸ ಮಾಡಲು ಸಹಕಾರಿಯಾಗುತ್ತಂತೆ. ಇದರ ಹೆಸರು ಪ್ರೊಫೆಸರ್ ಆಯುಷ್ಮಾನ್ ಕಾಮಿಕ್ ಪುಸ್ತಕ, ಪ್ರೊಫೆಸರ್ ಆಯುಷ್ಮಾನ್ ಕಾಮಿಕ್ ಪುಸ್ತಕ. ನೆಕ್ಸ್ಟ್, ಇಸ್ರೋದಿಂದ ಯೋಗ ಫಾರ್ ಸ್ಪೇಸ್. 2024ರಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಗುರುತಿಸಲು ಯೋಗ ಫಾರ್ ಸ್ಪೇಸ್ ಎಂಬ ವಿಶಿಷ್ಟ ಉಪಕ್ರಮ ಆಯೋಜಿಸಿದೆ. ಗಗನ್ಯಾನ್ ಯೋಜನೆಯ ತಂಡವು ಈ ಸಂದರ್ಭದಲ್ಲಿ ಯೋಗಾಭ್ಯಾಸ ಮಾಡೋದ್ರ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನದ ಜಾಗತಿಕ ಅಭಿಯಾನದಲ್ಲಿ ಭಾಗವಹಿಸಿದರು. ನೆಕ್ಸ್ಟ್, ಯೋಗಟಿಕ್ ಚಾಲೆಂಜ್ ಆಯೋಜನೆ ಮಾಡಲಾಯಿತು. ಯೋಗ ಕ್ಷೇತ್ರದಲ್ಲಿ ತಂತ್ರಜ್ಞಾನ ಮತ್ತು ಸ್ಟಾರ್ಟಪ್ಗಳನ್ನು ಉತ್ತೇಜಿಸಲು ಕೆಲ ಸಚಿವಾಲಯಗಳು ಅಂದರೆ ಮೈ ಗೌರ್ಮೆಂಟ್ ಪೋರ್ಟಲ್ ಮತ್ತು ಭಾರತ ಸರ್ಕಾರದ ಮೈ ಭಾರತ್ ಪೋರ್ಟಲ್ನಲ್ಲಿ ಯೋಗ ಟೆಕ್ ಚಾಲೆಂಜನ್ನು ಆಯೋಜಿಸಿದೆ. ಯಾವ ಪೋರ್ಟಲ್ ಅಂದರೆ ಮೈ ಗೌರ್ಮೆಂಟ್ ಪೋರ್ಟಲ್ ಮತ್ತು ಭಾರತ ಸರ್ಕಾರದ ಮೈ ಭಾರತ್ ಪೋರ್ಟಲ್, ಇದು ಯೋಗ ಟೆಕ್ ಚಾಲೆಂಜನ್ನು ಆಯೋಜನೆ ಮಾಡಿದೆ. ನೆಕ್ಸ್ಟ್, ಕುಟುಂಬದೊಂದಿಗೆ ಯೋಗ <clears throat> video ಸ್ಪರ್ಧೆ ಉಪಕ್ರಮ. ಆಯುಷ್ಮಾನ್ ಸಚಿವಾಲಯವು ಜನರನ್ನು ಯೋಗದಲ್ಲಿ ತೊಡಗಿಸಲು ಹಲವಾರು ಸ್ಪರ್ಧೆ ಮತ್ತು ಚಟುವಟಿಕೆಗಳನ್ನು ಆಯೋಜಿಸಿದೆ. ಮೈ ಗೌರ್ಮೆಂಟ್ ಮತ್ತು ಮೈ ಭಾರತ್ ಪ್ಲಾಟ್ಫಾರ್ಮ್ನಲ್ಲಿ Indian Council for Cultural Relations ಸಹಭಾಗಿತ್ವದಲ್ಲಿ ಕುಟುಂಬದೊಂದಿಗೆ ಯೋಗ ವಿಡಿಯೋ ಸ್ಪರ್ಧೆಯು ಒಂದು ಪ್ರಮುಖ ಕಾರ್ಯಕ್ರಮವಾಗಿದೆ. ಈ ಸ್ಪರ್ಧೆಯಲ್ಲಿ ವಿಶ್ವದಾದ್ಯಂತ ಕುಟುಂಬಗಳೊಂದಿಗೆ International Day for Yoga 2024 ಅನ್ನು ಆಚರಣೆ ಮಾಡಲಾಗಿದೆ ಅಂತಂದರೆ ಇದು. ಓಕೆ, ಯೋಗವನ್ನು ಯಾವ ಸಚಿವಾಲಯ ಅಂಡರ್ ಬರುತ್ತೆ ಅಂದರೆ ಆಯುಷ್ ಸಚಿವಾಲಯದ ದಡಿ ಬರುತ್ತದೆ. ಓಕೆ, ಯೋಗ ಕುರಿತು ಪ್ರಧಾನಿಯವರು. Thanks for watching this.